ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ coastal castಗೆ ಸ್ವಾಗತ. ಆ, ಇನ್ನು ಹೇಳಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಒಂದು ವಾರ ಆಗ್ತಾ ಬಂತು. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ಅಂದರೆ ನನ್ನ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸಿಂದ ಎಲ್ಲ ಆ, ಒಂದು ಪ್ರೋತ್ಸಾಹ ಚೆನ್ನಾಗಿ ಸಿಕ್ಕಿದೆ. So thank you so much. ಹೀಗೆ ಆ, ಒಳ್ಳೆ ಕಂಟೆಂಟ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರೂ ಆ, ನನ್ನ ಯೂಟ್ಯೂಬ್ ಚಾನಲನ್ನು ನೋಡಿ ಅದರಿಂದ ನಿಮಗೆ ಏನೋ ಒಂದು ಆ, ಕೈಲಾದ ಇನ್ಫಾರ್ಮೇಷನ್ನ ಕೊಡ್ಲಿಕ್ಕೆ ಖಂಡಿತ ಟ್ರೈ ಮಾಡ್ತೀನಿ. ಸೊ ನಾನಿವತ್ತು ರೆಡಿಯಾಗಿ ಇಲ್ಲೇ ಕುಮಟಾದ ಹತ್ರ ಆ, ಹವ್ಯಕ ವಿದ್ಯಾವರ್ಧಕ ಸಂಘದವರು ಆ, ಕೆಲವೊಂದಿಷ್ಟು ವಾರ್ಷಿಕ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಆ, ಹಾಗೆ ಆ, ಇವತ್ತು ಕೆಲವೊಂದಿಷ್ಟು ಕಾಂಪಿಟೇಷನ್ಗಳನ್ನು ಇಟ್ಟಿದ್ದಾರೆ. ಅಡುಗೆ ತಯಾರಿಕೆ, ರಂಗೋಲಿ, ಜಾನಪದ ಗೀತೆ, ಆ, ಭಜನಾ ಹೀಗೆ. ನಾನು ತುಂಬ ವರ್ಷದ ನಂತರ ಒಂದು ಟ್ರೈ ಮಾಡೋಣ ಅಂದ್ಕೊಂಡು ಇವತ್ತು ರಂಗೋಲಿ ಕಾಂಪಿಟೇಷನ್ನಿಗೆ ಹೆಸರು ಕೊಟ್ಟಿದ್ದೀನಿ. ಸೊ ಹೀಗೆ ಅನ್ನಿಸ್ತು ನನಗೆ ಸ್ವಲ್ಪ ಈ ಡ್ರಾಯಿಂಗ್ ಆ್ಯಂಡ್ ರಂಗೋಲಿಲೆಲ್ಲ ಇಂಟ್ರೆಸ್ಟ್ ಇರೋದ್ರಿಂದ ಮನೇಲೂ ಟ್ರೈ ಮಾಡು, ಹೀಗೆ ಹೋದಂಗಾಗುತ್ತೆ ಅಂದರು. ಸೊ ಹೋಗ್ತಾ ಇದ್ದೀನಿ, ನೋಡೋಣ ಹೇಗೆ ಬರುತ್ತೆ, ಚೆನ್ನಾಗಿ ಬರುತ್ತಾ ಏನು ಅಂತ, ಎಷ್ಟು ಜನ ಹಾಕ್ತಾರೆ ಎಲ್ಲ ವಿಡಿಯೋಸನ್ನು ತೋರಿಸ್ತೀನಿ ನಿಮಗೆ. ಸೊ ಸಿಗೋಣ.
ನಮ್ಮ ರಂಗೋಲಿ ಕಾಂಪಿಟೇಷನ್ ಶುರುವಾಗಿತ್ತು ಎರಡು ಗಂಟೆಯಿಂದ ಮಧ್ಯಾಹ್ನ ಸ್ಟಾರ್ಟ್ ಆಗಿತ್ತು. ಇನ್ನು ನಮಗೆ ಅದು ಅದಕ್ಕೆ ಕೆಲವೊಂದು ರೂಲ್ಸ್ಗಳಿತ್ತು. ಅಂದರೆ ಟೈಮಿಂಗ್ಸ್ ಒನ್ ಅವರ್ ಕೊಟ್ಟಿದ್ದರು, ಮೂರು ಎರಡು ಗಂಟೆಯಿಂದ ಮೂರು ಗಂಟೆ. ಹಾಗೆಯೇ ಇದಕ್ಕೆ ಯಾವುದೇ ಚಾಕ್ ಪೀಸ್ ಯೂಸ್ ಮಾಡೋ ಥರ ಇರಲಿಲ್ಲ, ರಂಗೋಲಿ ಹಿಟ್ಟಿನಲ್ಲೇ ಕೈಯಲ್ಲಿ ಹಾಕಬೇಕಾಗಿತ್ತು. ಹಾಗೆಯೇ ಯಾವುದೇ ಟೂಲ್ಸ್ಗಳನ್ನು ಅಂದರೆ ಬಣ್ಣ ಹಾಕಲಿಕ್ಕೆ ಜರಡಿ ಆಗಲಿ ಬೇರೆ ಈಗೆಲ್ಲ ಸಿಗುತ್ತಲ್ಲ ಆ ಥರ ಯಾವುದು ಇನ್ಸ್ಟ್ರುಮೆಂಟ್ಗಳನ್ನು ಯೂಸ್ ಮಾಡಬಾರ್ದಿತ್ತು. ಕೈಯಿನಲ್ಲೇ ರಂಗೋಲಿ ಹಿಟ್ಟು ಹಾಗೆ ರಂಗೋಲಿ ಬಣ್ಣವನ್ನು ಯೂಸ್ ಮಾಡಿ ನಾವು ರಂಗೋಲಿಯನ್ನು ಒಂದು ಅವರ್ ಒಳಗಡೆ ಮುಗಿಸ್ಬೇಕಿತ್ತು. ಸೊ ಇಲ್ಲಿ ಸುಮಾರು ಒಂದು ಹದಿನೈದು ಹದಿನಾರು ಜನ ಭಾಗವಹಿಸಿದ್ರು ಈ ಸ್ಪರ್ಧೆಯಲ್ಲಿ. ಎಲ್ಲರೂ ಚೆನ್ನ ಚೆನ್ನಾಗಿ ರಂಗೋಲಿಯನ್ನು ಹಾಕ್ತಾಯಿದ್ರು. ಇದು ಆಲ್ಮೋಸ್ಟ್ ಮುಗೀತಾ ಬರೋ ಹೊತ್ತಿಗೆ ಶೂಟ್ ಮಾಡಿದ್ದು. ಸೊ ಇದು ನನ್ನ ರಂಗೋಲಿ ಫಿನಿಶಿಂಗ್ ಎಲ್ಲ ಆದಮೇಲೆ ಈ ರೀತಿ ಕಾಣ್ತು. ಹಾಗೆ ನಮ್ಮ ರಂಗೋಲಿ ಕಾಂಪಿಟೇಷನ್ ಮುಗ್ ಮುಗಿದ ಮೇಲೆ ಭಜನಾ ಗ್ರೂಪಲ್ಲಿ ಭಜನೆ ಕಾರ್ಯಕ್ರಮ ಅಂದರೆ ಭಜನೆ ಸ್ಪರ್ಧೆ ಇತ್ತು. ಸುಮಾರು ಭಜನಾ ತಂಡದವರು ಇದರಲ್ಲಿ ಭಾಗವಹಿಸಿದ್ರು. ಒಂದು ಎಂಟು ಜನ, ಆರು ಜನ, ಹತ್ತು ಜನರ ಗ್ರೂಪು ಹೀಗೆ ಚೆನ್ನಾಗಿರೋ ದೇವರ ನಾಮಗಳನ್ನು ಹಾಡಿ ಭಜನಾ ಸ್ಪರ್ಧೆ ಆಯಿತು.
ಹೆಗಡೆ ಮೂರು.
ಇನ್ನು ನನ್ನ ರಂಗೋಲಿಗೆ ನನಗೆ ಸೆಕೆಂಡ್ ಪ್ರೈಸ್ ಸಿಕ್ತು. ತುಂಬ ದಿನಗಳ ನಂತರ ನಾನು ಏನೋ ಒಂದು ಕಾಂಪಿಟೇಷನ್ ಅಂತ ಹೋಗಿದ್ದು, ಹೀಗೆ ಒಂದು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೋದೆ.
ರಂಗೋಲಿ ಸ್ಪರ್ಧೆಯಲ್ಲಿ ಕವನ ಹೆಗಡೆ ಮೂದೂರು ಇವರು ದ್ವಿತೀಯ.
ಹಾಗೆ ಸೆಕೆಂಡ್ ಪ್ರೈಸ್ ಸಿಕ್ಕಿದ್ದು ತುಂಬ ಖುಷಿಯಾಯಿತು. ನೆಕ್ಸ್ಟ್ ಡೇ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಕಾರ್ಯಕ್ರಮವನ್ನು ಇಟ್ಟಿದ್ರು.
ಛಾಯಾ ಭಟ್.
ಆ ಫಂಕ್ಷನ್ ದಿನ ಎಂಟ್ರೆನ್ಸಲ್ಲಿ ಈ ವಿಧ ವಿಧವಾದ ಹಣ್ಣುಗಳಿಂದ ಮಾಡಿದಂತಹ ಚಂದವಾದ ರಂಗೋಲಿಯನ್ನು ಹಾಕಿದ್ರು. ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು ಆ ರಂಗೋಲಿ. ಇಲ್ಲೇ ಹೊರಗಡೆ ನನ್ನ ಅತ್ತಿಗೆ ಮನೆಯಲ್ಲಿ ಅವರು ಯೂಶ್ವಲಿ ಬಟ್ಟೆಗಳನ್ನು ತರಿಸಿ ಮಾರಾಟ ಮಾಡ್ತಾರೆ. ಮನೆಗೆ ಸಾಕಷ್ಟು ಜನ ಬಂದು ತಗೊಳ್ತಾರೆ. ಹಾಗೆ ನಮ್ಮ ಹವ್ಯಕ ಇದರಿಂದ ಇದ್ದಿದ್ದ ಕಾರ್ಯಕ್ರಮ ಆದ್ದರಿಂದ ಅವರಿಗೂ ಅಲ್ಲಿ ಬಟ್ಟೆ ಸ್ಟಾಲನ್ನು ಹಾಕಲಿಕ್ಕೆ ಚಾನ್ಸ್ ಕೊಟ್ಟಿದ್ದರು. ಕಾಟನ್ ಕುರ್ತಾಸ್, ಹಾಗೆ ಲಿನೆನ್ ಹಂಗೆ ಹಾಗೆ ಕಾಟನ್ ಸ್ಯಾರಿ, ನೈಟಿ, ಮನೆಯಲ್ಲಿ ಹಾಕುವಂತಹ ಹೆಣ್ಣು ಮಕ್ಕಳ ಟೀ ಶರ್ಟ್ಸು, ಹೀಗೆ ಬೇರೆ ಬೇರೆ ಬಟ್ಟೆಗಳನ್ನು ಇಟ್ಟಿದ್ದಾರೆ ಇಲ್ಲಿ, ನೋಡ್ಬೋದು ನೀವು.
ಇನ್ನು ಅಲ್ಲಿಯ ಫಂಕ್ಷನ್ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಹವ್ಯಕ ವಿದ್ಯಾವರ್ಧಕ ಸಂಘದವರು ತುಂಬ ಚೆನ್ನಾಗಿ ಪ್ರೋಗ್ರಾಮ್ಗಳನ್ನು ಆಯೋಜನೆ ಮಾಡಿದರು. ಹಾಗೆ ತುಂಬ ಯಶಸ್ವಿಯಾಗಿ ಎಲ್ಲ ಕಾರ್ಯಕ್ರಮಗಳು ನಡೀತು. ಈ ರೀತಿ ಮಹಿಳೆಯರಿಗಾಗಿ ಆಯೋಜಿಸಿದಂತಹ ಸ್ಪರ್ಧೆಗಳು ಈ ಸಲ. ಸೊ ಈ ರೀತಿ ವರ್ಷಕ್ಕೊಂದು ಸಲ ಅವರು ಯೂಶ್ವಲಿ ಮಾಡ್ತಾ ಇರ್ತಾರೆ. ನಮಗೂ ಎಲ್ಲೋ ಎಲ್ಲ ಈಗ ನಮಗಾದರೆ ಅಟ್ಲೀಸ್ಟ್ ನಾವು ಸ್ಕೂಲ್ ಕಾಲೇಜಲ್ಲಾದರೂ ಪಾರ್ಟಿಸಿಪೇಟ್ ಮಾಡಿರ್ತೀವಿ, ಅಲ್ಲಿ ಇಲ್ಲಿ ಓಡಾಡಿರ್ತೀವಿ. ಬಟ್ ನಮ್ಮ ಅಮ್ಮಂದಿರಿಗೆ ಹಾಗೆ ಮನೇಲೇ ಇರುವಂತಹ ಮಹಿಳೆಯರಿಗೆಲ್ಲ ಏನಾಗುತ್ತೆ, ಈ ಥರ ಕಾರ್ಯಕ್ರಮಗಳನ್ನು ಮಾಡಿದಾಗ ಅಪರೂಪಕ್ಕಾದರೂ ಅವರಲ್ಲಿ ಇದ್ದಂತಹ ಪ್ರತಿಭೆಗಳನ್ನು ಅವರು ಹೊರ ಹಾಕಲಿಕ್ಕೆ ಒಂದು ಅವಕಾಶ ಸಿಕ್ಕಂತಾಗತ್ತೆ. ತುಂಬ ಜನರಲ್ಲಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಅದು ಮನೆಯಲ್ಲಿ ಇದ್ದವರಿಗೆ ಮಾತ್ರ ಮಾಡಿ ಹಾಕೋದಕ್ಕಷ್ಟೇ ಸೀಮಿತ ಆಗಬಾರ್ದು. ಈ ರೀತಿ ತಿಂಡಿ ತಯಾರಿಕಾ ಸ್ಪರ್ಧೆ, ರಂಗೋಲಿ ಇರಬಹುದು, ಜಾನಪದ ಗೀತೆ, ಈ ಥರ ಸ್ಪರ್ಧೆಗಳನ್ನೆಲ್ಲ ಆಯೋಜನೆ ಮಾಡಿದಾಗ ಅವರಿಗೂ ಒಂದು ಅವರಲ್ಲಿರೋ ಪ್ರತಿಭೆನ ಹೊರ ಹಾಕಲಿಕ್ಕೆ ಒಂದು ಅವಕಾಶ ಸಿಕ್ಕಂತಾಗತ್ತೆ. ಹಾಗೆ ಅಂತಹ ಅವಕಾಶವನ್ನು ಮಾಡಿಕೊಟ್ಟಂತಹ ಈ ಹವ್ಯಕ ವಿದ್ಯಾ ವಿದ್ಯಾವರ್ಧಕ ಸಂಘದವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ.
ಅಂದಹಾಗೆ ನಾವು ತುಂಬ ದಿನದ ನಂತರ ಒಂದು ಯಕ್ಷಗಾನ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ನನ್ನ ಹಸ್ಬೆಂಡಿಗೆ ಯಕ್ಷಗಾನ ಅಂದರೆ ತುಂಬ ಇಷ್ಟ, ಬಟ್ ನಾನು ನೋಡೋದು ತುಂಬ ಕಡಿಮೆ. ಆದರೆ ಕುಮಟಾ ಜಾತ್ರೆ ಪ್ರಯುಕ್ತ ಶ್ರೀದೇವಿ ಮಹಾತ್ಮೆ ಯಕ್ಷಗಾನವನ್ನು ಆಯೋಜನೆ ಮಾಡಿದರು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ ಈಗ.
ಒಂದಾಗಿದ್ದೀರಾ? ಬ್ರಹ್ಮನನ್ನ.
ಕಡೆಗಣಿಸ್ತಾ ಇದ್ದೀರಾ? ಹೆದರಿಕೆ ಇಲ್ವಾ? ನೀವಿಬ್ರು ಒಟ್ಟಾಗಿ ಬಂದ ಕ್ಷಣಕ್ಕೆ ನಾನೇನು ಹೆದರ್ತೇನೆ ಅಂತ ಭಾವಿಸಿದ್ರ? ನಿಮ್ಮ ಮಾತನ್ನ ಒಪ್ಪುತ್ತೇನೆ ಅಂತ ಭಾವಿಸಿದ್ರ? ಇಲ್ಲವೇ ಇಲ್ಲ. ನಾನು ಸ್ವತಂತ್ರವಾಗಿ ಹೋರಾಟವನ್ನು ಮಾಡ್ತೇನೆ. ಇಲ್ಲಿ ನನ್ನದೇ ಒಂದು ಪಕ್ಷವನ್ನು ನಾನು ಕಟ್ಟಿಕೊಳ್ತೇನೆ. ನಾನು ಒಬ್ಬನೇ ಇದ್ರೂ ತೊಂದರೆ ಇಲ್ಲ. ನನ್ನ ಎದುರಾಗಿ ನೀವು ಬರ್ತೀರಂತಾದ್ರೆ ಹೋರಾಟ ಕೊಡುವುದಕ್ಕೆ ಸದಾ ಸಿದ್ಧನಾಗಿರ್ತೇನೆ. ಏನು ಇಬ್ಬರು ಒಟ್ಟಾಗಿ ನನಗೆ ಪೆಟ್ಕೊಡುವುದಕ್ಕೆ ಬರ್ತೀರಾ? ಹೊಡೆದಾಟವಾ? ಬನ್ನಿ, ಹೊಡೆದಾಟಕ್ಕೂ ಸಿದ್ಧ ಇದ್ದೇನೆ.
ಪಕ್ಷ ಕೊಟ್ಟು ದೊಡ್ಡದಲ್ಲ ತಮ್ಮ, ಉಳಿಸ್ಕೊಳ್ಳೋದು ಬಹಳ ಮುಖ್ಯ.
ನಿಮ್ಮಿಬ್ರು ಎದುರಿನಲ್ಲಿ ನಾನು ಉಳಿದ್ರಾಯ್ತು, ಮತ್ತು ಉಳಿದ ವಿಚಾರದಲ್ಲಿ ನಾವು ಹೋದ್ರು ನನಗೇನು ತೊಂದರೆ ಇಲ್ಲ.
ಅದಕ್ಕಾಗಿ ಈಗ
ಈಗ ಹೊಡೆದಾಟಕ್ಕೆ ನೀವು ಬರ್ತೀರಿ ಅಂತಾದ್ರೆ ಅದಕ್ಕೂ ಸಿದ್ಧ ಇದ್ದೇನೆ. ಇಲ್ವಾ ವಾದ ಮಾಡುವುದಕ್ಕೆ ಬರ್ತೀರಾ? ವಾದಕ್ಕೂ ಸಿದ್ಧ.
ಯಾವುದು ಬೇಡ.
ವಾದದಿ ಫಲವಿಲ್ಲ ಶೋಧನೆಯಿಂದಲೇ, ವಾದದಿ ಫಲವಿಲ್ಲ ಶೋಧನೆಯಿಂದಲೇ, ಸಾಧಿಸೆ ತಿಳಿಯುವ ನಿಜವ, ಸಾಧಿಸೆ ತಿಳಿಯುವ ನಿಜವ.
ಹೌದಯ್ಯ,
ಹೋದ ಕಲ್ಪದಿ ಲಯವಾದ ಪ್ರಪಂಚವೋ, ಹೋದ ಕಲ್ಪದಿ ಲಯವಾದ ಪ್ರಪಂಚವೋ, ಐದೇ ಬರದೆ ನೆಲೆಸಿರುವ ಆ.
ಹೊಡೆದಾಟ ಬೇಡ, ವಾದ ಬೇಡ, ಯಾವುದು ಬೇಡ, ಆಹಾ, ಯಾವುದು ಬೇಡ.
ಬಾ ಬಾ ಬಾ, ನಾ ಸಿದ್ಧ ಇದ್ದೇನೆ ಬಾ. ಹಾ ಹಾ ಬಾ. ಯಾವುದು ಬೇಡವಾ? ಅಲ್ಲ, ಸತ್ಯ ಹೇಳು, ಇಬ್ರು ಈಗ ಮತ್ತೆ ನನ್ನ ಮಾತನ್ನು ಒಪ್ತಾ ಇದ್ದೀರಾ ಹೇಗೆ?
ಹಾ, ಛೇ ಹಾಗಂತ ಇದಕ್ಕೊಂದು ಸರಿಯಾದಂಥ ನಿರ್ಧಾರ ಎನ್ನುವುದು ಬೇಕಾ ಬೇಡವಾ?
ಹ ಹ ಹ ನಿರ್ಧಾರ ಬೇಕೆ?
ಹಾಗೆ ಮಾಡುವುದಿದ್ರೆ ಹೋರಾಟದಿಂದಲೋ ವಾದದಿಂದಲೋ ಪ್ರಯೋಜನ ಇಲ್ಲ.
ಹಾ, ಮತ್ತೆ
ಕಾಲಕ್ಷೇಪ ಆಗ್ತದೆ ಬಿಟ್ಟರು ಉತ್ತರ ಸಿಗುವುದಿಲ್ಲ.
ಹ್ಮ್ ಹ್ಮ್
ಉತ್ತರ ಸಿಗಬೇಕು ಅಂತಾದ್ರೆ ಕೆಲಸ ಮಾಡಬೇಕು, ಶೋಧನೆ ಮಾಡಬೇಕು.
ಏನ್ ಮಾಡ್ಬೇಕು? ಶೋಧನೆ.
ಹೋದ ಕಲ್ಪದಿ ಲಯವಾದ ಪ್ರಪಂಚ ಎಲ್ಲುಂಟು?
ಹ
ಎಲ್ಲೆಲ್ಲಿಯೋ ಇಲ್ಲ, ನಮ್ಮಲ್ಲಿಯೇ ಉಂಟು ಅಲ್ವಾ?
ಹ ನನ್ನಲ್ಲೇ ಉಂಟು ಹ
ಯಾರಲ್ಲಿ ಉಂಟು ಎನ್ನುವುದನ್ನು ನಾವು ಶೋಧಿಸಿದೆವು ಅಂತಾದರೆ ಯಾರು ಏನು ಅಂತ ಅರ್ಥ ಆಗುವುದಿಲ್ವಾ?
ಹಾ, ಅಲ್ಲ, ಶೋಧನೆ ಮಾಡಬೇಕಾದಂತ ಅಗತ್ಯ ಇಲ್ಲ, ಅದು ಇರುವುದು ನನ್ನಲ್ಲಿ.
ಹಾ.
ಇಲ್ಲಿ ನಾನು ಯಕ್ಷಗಾನದ ಪ್ರಸಂಗದ ಸಣ್ಣ ಸಣ್ಣ ತುಣುಕುಗಳನ್ನಷ್ಟೇ ಹಾಕ್ತಾ ಇದ್ದೀನಿ. ಇನ್ನು ಇಲ್ಲಿ ಸ್ತ್ರೀ ವೇಷದಲ್ಲಿ ಕಾಣಿಸ್ಕೊಂಡಂತಹವರು ಮಾಲಿನಿಯಾಗಿ ಯಕ್ಷಗಾನದ ಪ್ರಸಿದ್ಧ ಕಲಾವಿದರಾದಂತಹ ಸ್ತ್ರೀ ವೇಷಧಾರಿಯಾದಂತಹ ಶ್ರೀ ಸುಬ್ರಹ್ಮಣ್ಯ ಹೆಗಡೆ ಯಲಗುಪ್ಪ ಇವರು ನನಗೆ ಸೋದರ ಮಾವ ಆಗಬೇಕು. ನೀವು ಇವರ ಹೆಸರನ್ನು, ಇವರ ಪಾತ್ರವನ್ನು ನೋಡೇ ಇರ್ತೀರಾ, ಕೇಳೇ ಇರ್ತೀರಾ. ಯಾವುದೇ ಸ್ತ್ರೀ ಪಾ ಪಾತ್ರವನ್ನು ಕೊಟ್ಟರೂ ಅದ್ಭುತವಾಗಿ ಮಾಡುವಂತಹ ಒಬ್ಬ ಕಲಾವಿದರು ಇವರು.
ಹುಟ್ಟುವಾಗಲೇ ಹೆಣ್ಣಾದವಳು ತಾಯ್ತನವನ್ನು ಪಡೆದಿರ್ತಾಳೆ ಅನ್ನೋದಕ್ಕೆ ಸಾಕ್ಷಿ ನೋಡಿದ್ರೆ ನೀವು ಎರಡು ವರ್ಷದ ಹೆಣ್ಣು ಮಗುವೊಂದನ್ನು ನೋಡಿ, ಕಾಲ ಮೇಲೆ ಮತ್ತೊಂದು ಬೊಂಬೆ ಇಟ್ಟುಕೊಂಡು ಜೋ ಜೋ ಅಂತ ಮಾಡುದು.
ಹೌದಪ್ಪ.
ಆ ತಾಯ್ತನ ಎನ್ನುವಂಥದ್ದು ಹೆಣ್ಣಿಗೆ ಆವಾಗಲೇ ಇರ್ತದೆ.
ಹ್ಮ್.
ಹಾಗಿದ್ರೆ ನನ್ನ ತಾಯಿ ನನ್ನನ್ನು ಕರೆದು ಹೀಗೆ ಹೇಳ್ತಾಳೆ ಅಂತ ಆದ್ರೆ ಅದಕ್ಕೆ ಅರ್ಥ ಏನು?
ಹಾ.
ಕಾರಣ ಉಂಟು. ಕೇಳಿದೆ ನಾನು, ಏನಮ್ಮ ಹಾಗೆ ನ್ಯಾಯವಾಗಿ ಸಿಗಬೇಕಾದ್ದು ಈ ದೇವಲೋಕದ ಅಧಿಕಾರ, ಮೂರು ಲೋಕದ ಅಧಿಕಾರ ಹಿರಿಯರಾದಂತಹ ದಾನವರಿಗಾಗಿತ್ತು.
ಹಾ. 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 ಹೌದಪ್ಪ. ಹ್ಮ್.
ಆದ್ರೆ ಸಮರ್ಥ ನಾಯಕತ್ವದ ಕೊರತೆ ನಮ್ಮಲ್ಲಿರುವ ಕಾರಣ ದೇವತೆಗಳು ಅದನ್ನು ಅನುಭವಿಸ್ತಾ ಇದ್ದಾರೆ.
ಹಾ. ಹ್ಮ್.
ಹಾಗೆ ಶ್ರೀದೇವಿ ಮಹಾತ್ಮೆ ಪ್ರಸಂಗದಲ್ಲಿ ಒಂದು ವಿಶೇಷವಾದಂತಹ ಆಕರ್ಷಣೆ ಅಂದರೆ ಮಹಿಷಾಸುರನ ಪ್ರವೇಶ ಆಗೋದು. ಈ ಥರ ಡೋಲು, ಈ ಥರ ವಾದ್ಯಗಳ ಮೂಲಕ, ಈ ಥರ ರಾಳವನ್ನು ಹಾಕೋದ್ರ ಮೂಲಕ ತುಂಬ ವಿಜೃಂಭಣೆಯಿಂದ ಇವರ ಪ್ರವೇಶವನ್ನು ಮಾಡಲಾಯಿತು. ಎಲ್ಲರೂ ತುಂಬ ಒಂಥರ ಥ್ರಿಲ್ಲಿಂಗ್ ಆಗಿ ನೋಡ್ತಾ ಇದ್ರು. ನಾನು ಸಹ ಮುಂದೆ ಇದ್ದಿದ್ದರಿಂದ ಒಂಥರ ಭಯನೂ ಆಯಿತು ಬರಬೇಕಿದ್ರೆ, ಬಟ್ ತುಂಬ ಅದ್ಭುತವಾಗಿತ್ತು ಈ ಸೀನ್. ಇದರ ಪೂರ್ತಿ ಪ್ರಸಂಗವನ್ನು ನೀವು ನೋಡಬೇಕು ಅಂದರೆ ಶ್ರೀದೇವಿ ಮಹಾತ್ಮೆ ಅಂತ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರ್ತಾರೆ, ನೋಡಬಹುದು. ಹೀಗೆ ಇವತ್ತಿನ ದಿನ ಒಂಥರ ಕಾರ್ಯಕ್ರಮಗಳಲ್ಲೇ ಕಳೆದಿದ್ದು ತುಂಬ ಖುಷಿ ಕೊಡ್ತು. ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತೀನಿ. ನಮಸ್ಕಾರ.